ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಜಿಟಿಜಿಟಿ ಮಳೆಯಿಂದಾಗಿ ಮನೆಯೊಂದು ಕುಸಿದು ಬಿದ್ದಿದೆ. ಜುಲೈ ಇಪ್ಪತ್ತಾರು ರಾತ್ರಿ ಎಂಟು ಗಂಟೆಗೆ ಈ ಒಂದು ಘಟನೆ ನಡೆದಿದ್ದು, ಏಳು ಮೇಕೆಗಳು ಘಟನೆಯಲ್ಲಿ ಸಾವನ್ನಪ್ಪಿದೆ. ಚಿತ್ರದುರ್ಗ ಜಿಲ್ಲೆಯ ಭೀಮಸಮುದ್ರ ಗ್ರಾಮದ ಸಮೀಪದ ತೊರೆಬೈಲು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ತೊರೆಬೈಲು ಗ್ರಾಮದ ಜಯಣ್ಣ ಎಂಬುವವರಿಗೆ ಸೇರಿದಂತಹ ಮನೆಯ ಗೋಡೆ ಕುಸಿದ ಪರಿಣಾಮವಾಗಿ ಮೇಕೆಗಳು ಸಾವನ್ನಪ್ಪಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದ ಜಯಣ್ಣ ಅವರ ಕುಟುಂಬ ಪ್ರಾಣಾಪಾಯದಿಂದ ಪಾರಾಗಿದೆ. ಏಳು ಮೇಕೆಗಳು ಸಾವನ್ನಪ್ಪಿದ್ದು, ಗೋಡೆ ಕುಸಿತದಿಂದಾಗಿ ಜಯಣ್ಣ ಕುಟುಂಬಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಇನ್ನು ಮನೆಯ ಗೋಡೆಯ ಮಣ್ಣಿನ ಅಡಿ ಮೇಕೆಗಳು ಸಿಲುಕಿದ್ದು ಸ್ಥಳದಲ್ಲಿಯೇ ಮೃತಪಟ್ಟಿವೆ. ಘಟನಾ ಸ್ಥಳಕ್ಕೆ ಚಿತ್ರದುರ್ಗದ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ.
ಒಂಬತ್ತಿತ್ತು ಅಂತೆ, ಎಲ್ಲ ದೊಡ್ಡವೇ.
ಹ್ಮ್ ನಾಲ್ಕು ಐತೆ.
ಮೂಲಾಗೈತ ನೋಡಿ ಇದು.
ಬರೋದು ಆಗಲ್ಲ, ಏನ್ ಮಾಡ್ತಿ ಪಾಪಯ್ಯ? ಅದೆಲ್ಲರೂ ಮಿಸ್ ಅಂತ ಕಣವ ಹೆದರಿಕೆ.